ಜಗಕ್ಕೆಲ್ಲ ಸಾರಿನ ಹೇಳುವೆ, ನೀನೆ ನನ್ನ ಪ್ರಾಣ.
ಹಾಯ್ ಗೈಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ನನ್ನ ಮಗ ಮತ್ತು ನನ್ನ ಮಗಳಿಗೂ ಇಬ್ರಿಗೂ ಸೇರಿ ಫೋಟೋಶೂಟ್ನ ಮಾಡಿಸ್ತಾ ಇದ್ದೀನಿ. ಸೊ ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಹತ್ರ ಬಂತು ಅಂತ ಅಂದಂಗೆ ಫೋಟೋಶೂಟ್ನ ಮಾಡಿಸ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಂದರೆ, ನನ್ನ ಮಗಗೆ ಹೆವಿ ಕೂದಲು ಬಂದ್ಬಿಟ್ಟಿದೆ. ಸೆಕೆಂಡ್ ಮುಡಿ ಕೊಡಬೇಕು ನಾವು ಮಧುರಮ್ಮಗೆ. ಸೊ ಅದಕ್ಕೋಸ್ಕರ ಬಿಟ್ಟಿದ್ದೀವಿ. ಆ್ಯಕ್ಚುಲಿ ನಾವು ಆಷಾಢದಲ್ಲಿ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಶ್ರಾವಣಗೆ ತಳ್ಕೊಂಡು ಬಂದ್ವಿ. ಶ್ರಾವಣದಲ್ಲಿ ಏನಂದರೆ ನಮ್ಮಮ್ಮ ಮನೆ ಕಡೆ ಯಾರೂ ತಿನ್ನಲ್ಲ ನಾನ್ ವೆಜ್ಜು. ಸೊ ಅದಕ್ಕೋಸ್ಕರ ಅದನ್ನು ಮುಂದಕ್ಕೆ ಹಾಕಿ ಸೆಪ್ಟೆಂಬರ್ ಮಂತ್ಗೆ ಶಿಫ್ಟ್ ಮಾಡಿದ್ದೀವಿ. ಸೊ ಸೆಪ್ಟೆಂಬರ್ ಮಂತಲ್ಲಿ 6th ಅವ್ನ ಬರ್ಡೇ, ಸೆಪ್ಟೆಂಬರ್ 6 ಅವ್ನ ಬರ್ಡೇ ಇದೆ. ಸೊ ನಾವು ಬರ್ಡೇ ಏನು ಮಾಡ್ತೀನಿ ಅಂದರೆ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಇಲ್ಲ ಅಂದರೆ ನಾವು ವರ್ಷ ವರ್ಷ ಮಂತ್ರಾಲಯಕ್ಕೆ ಬರ್ತೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಅವನ ಮದುವೆ ಆದರೂ ಅಷ್ಟೇ, ಅವನ ಬರ್ತಡೇಗೆ ನಾವು ಅಲ್ಲಿರ್ತೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಸೊ ಆ ಥರ ಒಂದು ಪ್ಲ್ಯಾನ್ನ ಮಾಡಿಬಿಟ್ಟಿದ್ದೀನಿ ನಾನು. ಅಂದರೆ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಅವ್ನು ಪ್ರತಿ ವರ್ಷ ಬರ್ತಡೇಗೆ ನಾವು ಮಂತ್ರಾಲಯಕ್ಕೆ ಹೋಗಲೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಸೊ ಈ ಥರ. ಅದಾದಮೇಲೆ ಇನ್ನೊಂದೇನು ವಿಚಾರ ಅಂತ ಅಂದರೆ, ನನ್ನ ಮಗಳಿಗೂ ಮುಡಿ ಕೊಡಬೇಕು. ಸೊ ಅವಳಿಗೂ ಕೊಟ್ಬಿಟ್ರೆ ಇಬ್ರಿಗೂ ಫೋಟೋಶೂಟ್ ಮಾಡ್ಸೋಕ್ಕಾಗಲ್ಲ. ಅವಳಿಗೆ ಬಂದು ನಾವು ಮಾದಪ್ಪನ ಕೊಡಬೇಕು, ಇವನಿಗೆ ಬಂದು ಮದ್ದೂರಮ್ಮಗೆ ಕೊಡಬೇಕು. ಸೊ ಅದಕ್ಕೋಸ್ಕರ ನಾವು ಒಂದೇ ಸತಿ ಪ್ಲ್ಯಾನ್ ಮಾಡಿಬಿಟ್ಟು ರಾಧಾಕೃಷ್ಣ ಫೋಟೋಶೂಟ್ನೇ ಮಾಡ್ಸೋಣ, ಒಂಥರ ಚೆನ್ನಾಗಿರುತ್ತೆ ಮೆಮೊರಿಯಾಗಿ ಅಂತ ಹೇಳಿ ಇದನ್ನು ಮಾಡಿಸ್ತಾ ಇದ್ದೀವಿ. ಸೊ ಕೃಷ್ಣನೇ ಯಾಕೆ ನಾನು ಡಿಸೈಡ್ ಮಾಡಿಕೊಂಡೆ ಅಂತ ಅಂದರೆ, ಯಾಕಂದರೆ ಅವನು ಹುಟ್ಟಿದ್ದು ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ. ನಾನೇ ಖುದ್ದಾಗಿ ಡಾಕ್ಟ್ರ್ ಹತ್ರ ಮಾತಾಡಿ ನನಗೆ ಈ ಡೇಟ್ಗೆ ನನಗೆ ಆಪ್ರೇಷನ್ ನಡಿಬೇಕು. ಸೊ ನಾನು ಫಸ್ಟ್ ಬೇಬಿ ಆಗಿ ನಾನು ಒಂದು ವರ್ಷಕ್ಕೇ ನಾನು ಇನ್ನೊಂದು ಕನ್ಸೀವ್ ಆದೆ. ಸೊ ಅವರು ನಾರ್ಮಲ್ ಆಗಲ್ಲ ಅಂತ ನನಗೆ ಫಸ್ಟೇ ಹೇಳ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಹೆಂಗೂ ಸಿ ಸೆಕ್ಷನ್ನೇ ಅಲ್ವಾ, ಆಗುತ್ತೆ ಬಿಡು ಅಂತೇಳಿ ನಾನು ಇದೇ ಡೇಟ್ಗೆ ಆಪ್ರೇಷನ್ನ ಮಾಡಿಸ್ಕೊಂಡೆ. ನೀವು ನನ್ನ ಡೆಲಿವರಿ ವ್ಲಾಗ್ನ ನೀವು ನೋಡಿಲ್ಲ ಅಂದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಅಥವಾ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ದೀರಾ ಮತ್ತೆ ಹೇಳಿ ರಿಪೋರ್ಟ್ಸ್ನ ತೋರಿಸಿ ಅಂದರೆ, ನೀವು ಕನ್ಸೀವ್ ಆಗಿರ್ತಾರಲ್ಲ, ಸೊ ಅವ್ರಿಗೋಸ್ಕರ ಮಾಡ್ತೀನಿ. ಇಷ್ಟರಲ್ಲೇ ತುಂಬ ವ್ಲಾಗ್ಸ್ ಇದೆ, ಅದೆಲ್ಲ ಅಪ್ಲೋಡ್ ಆದಮೇಲೆ ಖಂಡಿತ ನಾನು ಈ ವ್ಲಾಗ್ನ ಮಾಡ್ತೀನಿ, ಸೆಕೆಂಡ್ ಪ್ರೆಗ್ನೆನ್ಸಿ ವ್ಲಾಗು. ಈ ಫೋಟೋಶೂಟ್ ಮುಗಿಯೋಷ್ಟರಲ್ಲಿ ಸಾಹಸ ಪಟ್ವಿ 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 ನಾವು ಮತ್ತು ಕ್ಯಾಮ್ರಾಮ್ಯಾನ್ ಅಂತ ದಿಲ್ ಖುಷ್ ಆಗೋದ್ರು ನನ್ನ ಮಗಳನ್ನ ನೋಡಿ. ಯಾಕೆನಂದರೆ ಸೇಮ್ ಡಿಟ್ಟೋ ರಾಧೆ ಥರನೇ ಇದ್ದಾಳೆ ಅಂತ ಅಂತಿದ್ರು ಅವರು. ನನ್ನ ಮಗಾಗಿನ್ನ ನನ್ನ ಮಗಳು ಕಂಡ್ರೆ ಜಾಸ್ತಿ ಇಷ್ಟ ಆಗೋಯ್ತು ಅವ್ರಿಗೆ. ಸೊ ನನ್ನ ಮಕ್ಳ ಬಗ್ಗೆ ಈ ಥರ ಎಲ್ಲ ಕಾಂಪ್ಲಿಮೆಂಟ್ಸ್ ಕೇಳಿದ್ರೆ ಏನೋ ಒಂಥರ ಫೀಲ್ ನನಗೆ. I feel so happy, I feel so blessed ಅಂತ ಹೇಳ್ಬೋದು. ಸೊ ಈ ಥರ ಒಂಥರ ಖುಷಿ ಆಗುತ್ತೆ ನನಗೆ. ನನ್ನ ಮಗ ನೋಡ್ಬೋದು, ಫೋಟೋಸ್ ಅಂದರೆ ಹುಚ್ಚು ಅವನಿಗೆ. ನನ್ನ ಥರ ಫೋಟೋಸ್ ಫೋಟೋಸ್ ಅಂದರೆ ಪೋಸ್ ಕೊಡು ಅಂದರೆ ಕೊಡ್ತಾನೆ. ಬಟ್ ಅವ್ನು ಎಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಅಂದರೆ ಓಡೋಗ್ಬಿಡ್ತಾನೋ ಅಥವಾ ಹತ್ಬಿಡ್ತಾನೋ ಗಲಾಟೆ ಮಾಡ್ತಾನೋ ಅಂತ ಹೇಳಿ ಫಸ್ಟ್ ಅವನಿಗೆ ಫೋಟೋ ಶೂಟ್ ಮಾಡಿಸ್ತಾಯಿದ್ದೀನಿ.
ನೆಕ್ಸ್ಟ್ ರಾಧಾ ಫೋಟೋಶೂಟ್. ನನಗೆ ನನ್ನ ಮಗಳು ಫೋಟೋಶೂಟ್ಸ್ ಮಾಡಿಸಿರೋದಂದರೆ ಸಖತ್ ಇಷ್ಟ ಆಗೋಯ್ತು ನನಗೆ, ನನ್ನದೇ ದೃಷ್ಟಿ ಬಿತ್ತು ಅವತ್ತು. ಸೊ ನಾನು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ ಬರುತ್ತೆ, ನೀವು ನೋಡ್ಬೋದು ಕಂಪ್ಲೀಟ್ ವ್ಲಾಗು. ಫೋಟೋ ಫ್ರೇಮ್ ಕೂಡ ನಾನು ಮಾಡಿಸ್ತಾ ಇದ್ದೀನಿ. ನನ್ನ ಮಗದು ಸಪ್ರೇಟು ಮತ್ತು ನನ್ನ ಮಗಳದ್ದು ಸಪ್ರೇಟು, ಮತ್ತು ನಮ್ಮ ಅತ್ತೆ ಮನೆಗೊಂದು ನಮ್ಮ ಮನೆಗೊಂದು ಫೋಟೋ ಫ್ರೇಮ್ ಇಬ್ಬರದ್ದು ಜೋಡಿ ಹೇಳಿದ್ದೀನಿ. ಸೊ ದೊಡ್ಡದೇ ಮಾಡಿಸ್ತಾಯಿದ್ದೀನಿ ಫ್ರೇಮು, ಒಂಥರ ಮೆಮೊರಿಯಾಗಿರಲಿ ಅಂತ ಹೇಳಿ ನಾನು ದೊಡ್ಡ ಫ್ರೇಮೇ ಮಾಡಿಸ್ತಾಯಿದ್ದೀನಿ. ಅದು ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಇದು ನಾವು ಏನು ಸಾಹಸ ಪಡ್ತಾಯಿದ್ದೀವಿ ಅಂತ ನೀವು ನೋಡಬೇಕಲ್ಲ, ಅದನ್ನು ನೋಡ್ಕೊಂಡು ಬನ್ನಿ.
ಇಶಾನ್, ಹಂಗ್ ಮಾಡ್ಬೇಡ.
ಹ್ಮ್ ಹ್ಮ್.
ಏ ಇಶಾನ್,
ಇಲ್ಲಿ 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 ನೋಡು.
ಇಲ್ಲ, ಲೈಟ್ ಬರ್ತೈತಿ, ಇಲ್ಲಿ ನೋಡಿ, ಇಲ್ಲಿ ಲೈಟ್ ಲೈಟ್.
ಈ ಸೌಂಡ್ ಸೌಂಡು.
ಅಲ್ಲೇ ಕುಚ್ಚಲ್ಲ ಲೇ, ಅಲ್ಲೇ ಕುಚ್ಚಲ್ ನೋಡು, ಅಲ್ಲೇ ಕುಚ್ಚಲ್ ನೋಡು.
ಆ ಕ್ಲಿಪ್ಪಿಂಗ್ ಸುಮ್ಮನೆ ಸ್ಯಾಂಪಲ್ಗೋಸ್ಕರ ಹಾಕಿದ್ದು. ಸ್ಟಾರ್ಟಿಂಗಿಂದ ನೀವು ಕೇಳಿಬಿಟ್ರೆ ಅವ್ನು ಕಿರ್ಚೋದು ಆಡೋದು ಯಪ್ಪ ಯಪ್ಪ ಬೇಡ, ಅದಕ್ಕೋಸ್ಕರ <laughs> ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ಇಲ್ಲಿ ನನ್ನ ಮಗಳು ನೀಟಾಗಿ ಅವ್ರು ಯಾವ ಪೋಸಸ್ ಹೇಳ್ತಾರೋ ಅದೇ ರೀತಿ ಕೊಟ್ಟಳು. ಅಷ್ಟು ನೀಟಾಗಿ ಫೋಟೋಸ್ ಬಂತು ಅಂತಲೇ ಹೇಳ್ಬೋದು. ಕ್ಯೂಟಾಗಿದ್ಲು. ಆಮೇಲೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮತ್ತು ವಾಟ್ಸಪ್ಪಲ್ಲಿ ತುಂಬ ಜನ ಅವಳಿಗೆ ವಿಶಸ್ನ ಹೇಳ್ತಾಯಿದ್ರಿ, ಅಂದರೆ she's looking pretty, she's looking beautiful ಅಂತೆಲ್ಲ ತುಂಬ ಜನ ವಿಶಸ್ನ ಹೇಳ್ತಾಯಿದ್ರಿ. Thank you so much. So ನೀವು ನೋಡ್ಬೋದು ಇಲ್ಲಿ ಹೆಂಗೆ ಹೆಂಗೆ ಆಡ್ತಾನೆ. ಅವಳು ನೀಟಾಗಿ ತೆಗೆಸ್ಕೊತಿದ್ರು ಈ ನನ್ನ ಮಗ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ, ಆ ಥರ ಒಂದು ಟಾರ್ಚರ್ ಕೊಡ್ತಾಯಿದ್ದ. ಸೊ ಇನ್ನೊಂದು ವಿಷಯ, ಏನಕ್ಕಪ್ಪ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನಾನೇ ನಾನು ಆಪ್ರೇಷನ್ ಮಾಡಿಸ್ಕೊಂಡೆ ಅಂತ ನೀವೆಲ್ಲರೂ ಕೇಳ್ತಾಯಿದ್ರಿ. ನನಗೊಂದೇ ಆಸೆ ಇದ್ದಿದ್ದು, ನನಗೆ ಗೊತ್ತಿತ್ತು, ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿತ್ತು ನನ್ನ ಬೆಲಿ ಕ್ಯಾರಿ ಮಾಡಬೇಕಾದ್ರೇ ನನಗೆ ಗಂಡು ಮಗು ಆಗುತ್ತೆ ಅಂತಲೇ ನನಗೆ ಗೊತ್ತಿತ್ತು. ಆಮೇಲೆ ನನ್ನ ಮೆಟರ್ನಿಟಿ ಶೂಟ್ ಮಾಡಿಸ್ದಾಗ್ಲೂ ನನಗೆ ಗೊತ್ತಾಗಿತ್ತು, ಲೈಕ್ ಸಿಮ್ಟಮ್ಸ್ ಗೊತ್ತಾಗುತ್ತಲ್ಲ ಗರ್ಲ್ ಬೇಬಿಗೂ ಬಾಯ್ ಬೇಬಿಗೂ ಗೊತ್ತಾಗಿತ್ತು ನನಗೆ ಬಾಯ್ ಬೇಬಿನೇ ಆಗುತ್ತಾ ಅಂತ ಹೇಳಿ. ಸೊ ಅದಕ್ಕೋಸ್ಕರನೇ ನಾನು ಹೆಂಗೂ ಕೃಷ್ಣ ಜನ್ಮಾಷ್ಟಮಿ ಆ ಮಮ್ಮಿ ಹೇಳಿದ್ರು ನನಗೆ ಇದು ಒಳ್ಳೆ ದಿನ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ. ನನಗಿನ್ನೂ 1 ಮಂತ್ ಟೈಮ್ ಇತ್ತು ಆ್ಯಕ್ಚುಲಿ. ಸೊ ನನಗೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನವೇ ನನಗೆ ಗಂಡು ಮಗು ಹುಟ್ಟಿದ್ರೆ ನನಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ, ಒಂಥರ ಏನು ಹೇಳ್ತಾರೆ ಬ್ಲೆಸ್ಡ್ ಮೂಮೆಂಟ್, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಒಂಥರ ಬ್ಲೆಸ್ಡ್ ಫೀಲಿಂಗ್ ಅಂತಲೇ ಹೇಳ್ಬೋದು ನನಗೆ. ಮಿಕ್ಸ್ಡ್ ಫೀಲಿಂಗ್ಸು ಹೇಳ್ಬೋದು ಅಥವಾ ಬ್ಲೆಸ್ಡ್ ಫೀಲಿಂಗ್ಸ್ ಅಂತಲೂ ಹೇಳ್ಬೋದು, ಆ ಥರನೂ ಹೇಳ್ಬೋದು. ಸೊ ಒಂಥರ ನನ್ನ ಮಕ್ಕಳು, ನನ್ನ ಮಗಳಿಗಿನ್ನ ನನ್ನ ಮಗ ಹುಟ್ಟಿದ್ದು ನನಗೆ ಒಂಥರ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತಾರಲ್ಲ, ಸೊ ಆ ಥರ.
ಅವಳಿಂದನೂ ಅಷ್ಟೇ ನನಗೆ ಅವಳು ಹುಟ್ಟಿದಾಗ ನನಗೆ ಜನಗಳು ಹೆಂಗಿರ್ತಾರೆ, ಯಾವ ಥರ ಇರ್ತಾರೆ, ಏನು ಎತ್ತ ಅಂತ ನನಗೆ ಅವಳು ಹುಟ್ಟಿದಾಗ ಗೊತ್ತಾಯಿತು. ನನ್ನ ಮಗ ಹುಟ್ಟಿದಾಗ ಲೈಫಲ್ಲಿ ಯಾರ್ಯಾರನ್ನ ಹೆಂಗೆ ಎದುರಾಕ್ಕೋಬೇಕು, ಹೆಂಗೆ ನನ್ನ ಲೈಫ್ನ ಲೀಡ್ ಮಾಡಬೇಕು ಅಂತ ಇನ್ನೊಂದು ಪಾಠ ಕಲಿತೆ. ಸೊ ಇಬ್ಬರಿಂದನೂ ನಾನು ಲೆಸನ್ನ ಕಲ್ತಿದ್ದೀನಿ. ಸೊ that's why ನಾನಿಲ್ಲಿ ಇವಾಗ ಇಂಡಿಪೆಂಡೆಂಟಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನನಗೆ ನಾನೇನು ರೂಲ್ ಹಾಕ್ಕೊಂಡಿರೋದಂದರೆ ನನ್ನ ಸ್ವಂತ ದುಡ್ಡಲ್ಲೇ ನಾನು ಬದುಕಬೇಕು, ನಾನು ಇಂಡಿಪೆಂಡೆಂಟಾಗಿ ದುಡಿಬೇಕು. So I have to lead my life very happily. So yes, ನಾನು ಇವಾಗ ಇಂಡಿಪೆಂಡೆಂಟಾಗಿ ದುಡಿತಾ ಇದ್ದೀನಿ. ಅದ್ರ ನೆಕ್ಸ್ಟ್ ವ್ಲಾಗ್ ನೀವು ನೋಡ್ಬೋದು, ಸರ್ಟಿಫಿಕೇಟ್ ವ್ಲಾಗ್ ಹಾಕ್ತೀನಿ. ಸೊ ನೀವೆಲ್ಲ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ದೀರಿ ಸರ್ಟಿಫಿಕೇಟ್ ವ್ಲಾಗ್, ಸೊ ಅದಕ್ಕೋಸ್ಕರ ಹಾಕ್ತೀನಿ. ಸೊ ಇದೊಂದೇ ರೀಸನ್ ನಾನು ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಆಪ್ರೇಷನ್ ಬೇಕೇ ಬೇಕು ಅಂತ ನಾನು ವೆಡ್ನೆಸ್ಡೇ ಅವ್ನು ಹುಟ್ಟಿದ್ದು, ಟ್ಯೂಸ್ಡೇ ಹೋಗಿ ನಾನು ಅಡ್ಮಿಟ್ ಆಗಿದ್ದೆ ನೈಟು. ನಮ್ಮ ಅತ್ತೆ ಕೂಡ ಬಂದಿದ್ದರು, ವಿವೇಕು ಅಲ್ಲೇ ಇದ್ದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಅತ್ತೆ, ನಮ್ಮ ಅಪ್ಪ ಎಲ್ಲರೂ, ನಮ್ಮ ಡ್ಯಾಡಿ ನನಗೆ ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ರಾಯರ್ದು ಅಕ್ಷತೆ ತೊಗೊಬಂದು ತಲೆ ಮೇಲೆ ಇಟ್ಟಿದ್ರು. ನಾನು ಆಚೆ ಬರ್ತಿದ್ದಂಗೆ ನಮ್ಮಪ್ಪ ಥಮ್ಸಪ್ ಹೇಳ್ತಾಯಿದ್ರು. ಮತ್ತು ನಮ್ಮ ಡ್ಯಾಡಿ ಅಡ್ಬಿಟ್ಬಿಟ್ಟಿದ್ರು ಹಾಸ್ಪಿಟಲ್ಗೆ. ನನ್ನ ತಂಗಿನೂ ನಮ್ಮ ಡ್ಯಾಡಿನೇ ಜಾಸ್ತಿ ಅತ್ತಿದ್ರು ನನ್ನ ಮಗ ಹುಟ್ಟಿದಾಗ, ಯಾಕಂದರೆ ಅಷ್ಟು ನೋವು ತಿಂದ್ಬಿಟ್ಟಿದ್ದೀನಿ ನಾನು. ನಾನು ಹೇಳ್ತೀನಿ ಪ್ರೆಗ್ನೆನ್ಸಿ ವ್ಲಾಗ್ ಮಾಡ್ತೀನಲ್ಲ, ಸೊ ಆ ಟೈಮಲ್ಲಿ ಹೇಳ್ತೀನಿ ನಾನು ಏನೇನು ಸಫರ್ ಮಾಡಿದೆ, ಏನೇನು ಮಾಡಿಲ್ಲ, ಎವ್ರಿಥಿಂಗ್ ನಾನು ಎಲ್ಲ ಹೇಳ್ತೀನಿ. ನನ್ನ ಮಗಳು ಹುಟ್ಟಿದ್ದು ಕೂಡ ನವರಾತ್ರಿ ಹಬ್ಬದ ದಿನ, ಥರ್ಡ್ ಡೇ ಸರಸ್ವತಿ ಹಬ್ಬದ ದಿನ ಹುಟ್ಟಿದ್ದು. ಸೊ ಇಬ್ಬರು ಮಕ್ಕಳು ನನಗೊಂಥರ ದೇವರಿಂದನೇ ನನಗೆ ಆ ಒಂದು ಬ್ಲೆಸ್ಸಿಂಗ್ನ ಸಿಕ್ತು ಅಂತ ಅನ್ಕೋತೀನಿ. ಸೊ ನನ್ನ ಮಗಳು ಸರಸ್ವತಿ ಹಬ್ಬದ ದಿನ ಹುಟ್ಟಿದ್ದು, ನನ್ನ ಮಗ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನ ಹುಟ್ಟಿದ್ದು. ಸೊ ಬ್ಲೆಸ್ಡ್ ಅಂತ ಹೇಳ್ಬೋದು. ಯಾರು ಏನೇ ಅಂದ್ಕೊಂಡ್ರೂ ಪರವಾಗಿಲ್ಲ, ಯಾರೂ ಎರ್ದೇ ಇರೋ ಮಕ್ಕಳು ಇವ್ರು ಎಳ್ದ್ಬಿಟ್ಟವ್ರೆ ಅಂತ ತುಂಬ ಜನ ಮಾತಾಡ್ಕೋತಾರೆ, ಪರವಾಗಿಲ್ಲ. ಬಟ್ ನಾನು ಏನು ಹೇಳ್ತಾರೆ, ಆ ದೇವ್ರು ಕೊಟ್ಟಿರೋ ವರ ನನಗೆ. ಒಂದು ನಿಮಿಷ ರೇಗ್ತೀನಿ, ಒಂದು ನಿಮಿಷ ಹೊಡಿತೀನಿ, ಬಟ್ ಒಂದೇ ಸೆಕೆಂಡಲ್ಲಿ ನಾನು ಹೋಗಿ ಅವ್ರನ್ನ ಮುದ್ದಾಡ್ತೀನಿ. ನನಗೆ ಅಳು ಬಂದ್ಬಿಡುತ್ತೆ, ಅವ್ರನ್ನ ಹೊಡೆದ್ಬಿಟ್ನಲ್ಲ ಬೇಜಾರಾಗೋಯ್ತು. ಯಾರೇ ರೇಗ್ತಿದ್ರು ಅಥವಾ ಅವ್ರ ಅಪ್ಪನೇ ಹೊಡಿತಿದ್ರು ನನಗೆ ಬೇಜಾರಾಗ್ಬಿಡುತ್ತೆ. ಸೊ ಆ ಥರ ಅಷ್ಟೇ ಗೈಸ್, ನನ್ನ ಮಕ್ಕಳು ಒಂಥರ ಬ್ಲೆಸ್ಡ್ ಅಂತ ಹೇಳ್ಬೋದು. ನನ್ನ ಮಕ್ಳಿಗಿನ್ನ ನಾನು ಮತ್ತು ವಿವೇಕ್ ತುಂಬಾ ಬ್ಲೆಸ್ಡ್ ಅಂತ ಹೇಳ್ಬೋದು. ನಾನು ಪ್ರತಿಯೊಂದು ಫೋಟೋ ಹಾಕಿದಾಗ್ಲೂ ನಾನು ಯಾವಾಗಲೂ ಇದೇ ಹಾಕೋದು, ಬ್ಲೆಸ್ಡ್ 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 ಅಂತ ಹಾಕ್ತಾಯಿರ್ತೀನಿ. ಯಾಕಂದರೆ ನನಗೆ ಅವ್ರು ಸಿಕ್ಕಿದ್ದು ದೇವರಿಂದ. ಸೊ ಎಸ್, ಇಷ್ಟೇ ಗೈಸ್. ನೋಡಿ ನೀವು ಫೋಟೋಸ್ನ ನೋಡ್ಬೋದು ಎಷ್ಟು ಮುದ್ದಾಗಿದ್ದಾರೆ ಅಂದರೆ ಇಬ್ಬರೂ. ಸೊ ಯಾರು ಪ್ಲೀಸ್ ದೃಷ್ಟಿ ಹಾಕ್ಬೇಡಿ, ಹಂಗೆ ದೃಷ್ಟಿನ ತೆಗೆದ್ಬಿಡ್ರಿ ದೃಷ್ಟಿ ಹಾಕಿದ್ರೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ guys. Next vlog certificate vlog ಆಗಿರುತ್ತೆ, ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. ಆಮೇಲೆ ಇನ್ನೊಂದು ಏನು ಹೇಳಬೇಕಂದ್ರೆ, ನಾವು ಇನ್ನೊಂದು ಫೋಟೋಶೂಟ್ಸ್ ಕೂಡ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದನ್ನು ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ, ಏನು ಫೋಟೋಶೂಟು ಏನು ಅಂತೇಳಿ. ನಿಮ್ಗೆ ಏನಾನ ಐಡಿಯಾ ಇದೆ ಗೆಸ್ ಮಾಡಿ ಏನು ಫೋಟೋಶೂಟ್ ಮಾಡಿಸ್ತೀನಿ ಅಂತ ಹೇಳಿ. ಸೊ ಹಾಗೆ ನನ್ನ ಮಕ್ಕಳು ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. Take care, bye.